ಹಾಯ್ ಹಲೋ, ಯಾನೊಂಜಿತ ಕುಡುತ chatni ಮಲ್ತೊಂದುಲ್ಲೆ. ಕುಡುತ chatni ಐಕ್ ಬೋಡವಿ ನಾವು ನಿಗ್ಲಿಗೆ ತೋಜವಿತ ಕುಡುತ chatni ಮಲ್ತೊಂದುಲ್ಲೆ. ಅವು ದಾಲ್ ಸಾರು ಮಲ್ದೆ, ಐಕ್ ಕುಡುತ chatni ಒಂಜಿ ಮಲ್ಪುಗ ಪಂಡುದು ನಿಗ್ಲೆಗಿತ್ತ ತೋಜವೆ ತುಲೆ. ಹಲೋ ಗೈಸ್, ಯಾನ್ ಇತ್ತೊಂಜಿ ಕುಡುತ chatni ಮಲ್ಪರ ತುಲೆ ನಿಗ್ಲೆ ತೋಜ. ಜೀರಿಗೆ, ಕೊತ್ತಂಬರಿ, ಮುಂಚಿ, ಕುಡು ಬೊಕ್ಕ ಬೆಳ್ಳುಳ್ಳಿ, ಶುಂಠಿ, ಪುಳಿ, ತಾರೆ ಆದ್ಯ ತೊಂದೆ. ಇತ್ತೆ ಮುಂಚಿನ ಪೊತ್ಪುಗ ಮತ್ತೆ ಡ್ರೈ ರೋಸ್ಟ್ ಮಲ್ತಂಡ ಯಾವು ಹೆಚ್ಚುದಲ್ಲ ಉನ್ನದಲ್ಲ ಇಜ್ಜೈಟ್. ಅವು ಬೆಚ್ಚ ಒಂದು ಬರ್ನಾಗ ಜೀರಿಗೆ ಕೊತ್ತಂಬರಿ ಪಾಡ್ಗ. ಒಂತೆ ಬೆಚ್ಚಂಡೆ ಯಾವು ಎಣ್ಣೆ ಆಯ್ನ ಎಣ್ಣೆ ಕಮ್ಮಿ ಮಲ್ಪಲೆ ನೆಕ್. ಏನಕ್ಕೆ ಚಟ್ನಿಗೆ ಎಣ್ಣೆ ದಾಲ ಬೋಡುನ್ನ ಇಜ್ಜಿ, ಎಣ್ಣೆ ಫ್ರೈ ಮಲ್ಪೊಂಡ ದಾಲ ಇಜ್ಜಿ ಒಂದು ಚಟ್ನಿಗೆ. ಹತೋಡು ಫ್ರೈ ಅಂಡೆ ಯಾವು ಹೆಚ್ಚು ಕಪ್ಪ ಬುರ್ಚಿ. ಪರಿಮಳ ಬರೊಂದುಂಡು, ಕಮ್ಮೆನ ಬರೊಂದುಂಡು. ಒಂದು ದೆಪ್ಪುಲೆ ಒಂಜಿ ಪಾತ್ರಗ್. ಐದೊಕ್ಕ ಒಂದು ಬೆಚ್ಚಾಂಡು ಕುಡು ಪಾಡ್ಗ. ಕುಡು ಮಾತ್ರ ಬಾರಿ ಲೈಕ್ ಕೆಂಪಾವೊಡು, ಮಸ್ತ್ ಕೆಂಪಾವೊಡು. ಒಂದೊಂಥರ ಬೊಲ್ದು ಕುಡು ಕುಡು ಮುಲ್ತ ಬೊಂಬೈ ತಿಕ್ಕಿನ ತಿಕ್ಕಂಡ ತಾತೆ ಒಂಜಿ ಎಡ್ಡೆ. ಯಾನ್ ಏತೋ ಅಂಗಡಿ ನಾಡಿ ಅಂಡ ಒಂಜಿ ಅಂಗಡಿ ಇಲ್ಲ ಕೈತಲಡೆ ಇತ್ತುಂಡು, ಐಟ್ ಇತ್ತುಂಡು ಹೊರ ತಿಕ್ಕು ತಿಕ್ಕುಂಡು. ಐಟ್ ಕಬ್ಬು ತಿಕ್ಕಿನೇ ಜಂಕು ಕುಡು. ಇತ್ತೆ ಏತೋ ಟೈಮ್ ಬೊಕ್ಕ ಎಂಕ್ ಒಂಜಿ ಕುಡು ತಿಕ್ಕುಂಡು ಮಂಡದ ಒಂಜಿ ಇಷ್ಟ ಆಂಡ್. ನಾಡ್ದು ನಾಡ್ದು ಇಲ್ಲದ ಕೈತಲ್ದೆ ಒಂಜಿ ಡಿಮಾರ್ಟ್ ಉಂಡು, ಐಟ್ ತಿಕ್ಕುಂಡು. ಎಲ್ಲೆ ಡಿಮಾರ್ಟ್ ಉಂಡು, ಮಲ್ಲ ಡಿಮಾರ್ಟ್ ತಿಕ್ಕುಜಿ. ಉಂದು ಲಾಯ್ಕ್ ಕೆಂಪಾವೊಡು, ಬೇಯೋಡು ಸೋಕುಲ್ಲ ಇಡ್ ಬೇಯ್ತನ ಮಾತ್ರ ಕುಡುತ chatni ರುಚಿ ಅಮ್ನು. ಉಂದೆ ಕೊಂಚ ಮಿನಿಮಮ್ ಒಂಜಿ ಐದು ನಿಮಿಷ ಅಂಡಲ ತಾಗುಂಡು ಕುಡು ಉಂದು ಮಲ್ಪರ. ಮೀಡಿಯಮ್ ಉಡು ದೀತೆ ಜೋರುಡು ದೀಯರೇತು, ಹೈ ಫ್ಲೇಮ್ ದೀವಡೆ, ಮೀಡಿಯಮ್ ದೀಲೆ. ಕರೆಂಟ್ ಅರದ ಬಲ್ಲಿ chatni ರುಚಿ ಆವಜಿ. ಅಂಚದ ಮೀಡಿಯಮ್ ದೀದ್ ಫ್ರೈ ಮಲ್ಪೊಡು, ತಾಲ್ಮೇಡ್ ಫ್ರೈ ಮಲ್ಪೊಡು.
ಕುಡುತ chatni ದುಂಬು ಎಂಕುಲು ಬಾ ಎಲ್ಲಿಪ್ಪುನಗ ಲಾಯ್ಕ್ ತಿನ್ನೊಂದಿತ್ತ ಕುಡುತ chatni. ಕುಡುತ chatni ಇತ್ತು ಎಂಕ್ಲೆಗ್ ಬಾಯ್ಲ್ಡ್ ರೈಸ್ ಬಾರಿ ಎಡ್ಡೆ ಆವೊಂದಿತ್ತು. ಇನಿ ಯಾನ್ ಬಾಯ್ಲ್ಡ್ ರೈಸ್ ಮಲ್ದುಜಿ, ವೈಟ್ ರೈಸ್ ಉಂಡು. ಎನ್ನ ಹಸ್ಬೆಂಡ್ ಮಲ್ಪರ ಪಂದ್ ಪೋತೆರ್ ಕುಡುತ chatni ಮಲ್ದಿಲ್ಲ ಅಂದದು. ಏಪಲ ಏನ ತಿನ್ಪುನು ಮಂದದು ಬಾಜಿ ಇತ್ತುಂಡು ಬೀಟ್ರೋಟ್ ಪೂರ ಮಲ್ದಿಜಿ. ತೂಕ ಉಂದುಲ ಎಂಕ್ chatni ಪಂಡ ಬಾರಿ ಇಷ್ಟ, ಕುಡುತ chatni ಬಾರಿ ಇಷ್ಟ. ಎಂಕ್ ಎಲ್ಲಿ ಎಲ್ಲಿ ಪುನಾಗ ಎನ್ನ ಅಕ್ಕ ಇಂದೇನು ಜಾಸ್ತಿ ಮಲ್ತೊಂದಿತ್ತೋಲು. ಎನ್ನ ಮಲ್ಲಕ್ಕ ಒಂತ ಲಾಯ್ಕ್ ಮಲ್ತೊಂದಿತ್ತೋಲು, ಬಾರಿ ಸೊಕ್ಕು ಅಡಿಗೆ ಮಲ್ತೊಂದಿತ್ತೋಲು ಅಕ್ಕ. ಆಲ್ ಎಂಕ್ಲೆ ಕುಡುತ chatni ಪೂರ ಐತ chatni, ಬಾರಿದ ಬೊಂಬೆದ chatni ಪೂರ ಮಲ್ತೊಂದಿತ್ತೋಲು ಅಕ್ಕ. ಸೂಪರ್ ಅಡಿಗೆ ಎನ್ನ ಮಲ್ಲಕ್ಕನ ಅಡಿಗೆ ಪಂಡ ಬಾರಿ ಸೂಪರ್. ನಮಗ್ ಸಾಧ್ಯ ಇಜ್ಜಿ ಅಂಚ ಅಡಿಗೆ ಮಲ್ಪರ, ಬಾರಿ ಸೋಕು ಮಲ್ಪೋಲೆ ಎನ್ನ ಅಕ್ಕ. ಮಸ್ತ್ ಎಡ್ಡೆ ಮಲ್ತೊಂದಿತ್ತೋಲು ಎಂಕ್ಲೆಗ್ ಅಕ್ಕ ಮಲ್ತ್ ಕೊರೊಂದಿತ್ತೆರ್. ಎಲ್ಲಿದ ದಿನನೇ ಒಂಜಿ ಬೇತೆನೆ ಇತ್ತೆ ಇತ್ತದ ತಿಂದ್ರೆ ನಮಕ್ ಬಗ್ಗುಜಿ. ಎಲ್ಲಿಪ್ಪುನಗ ದಾಂತೆ ತಿನ್ನೋಡುಂದು ಪಂಡಲ್ ತಿಕ್ಕೊಂದಿತ್ತಿಜಿ, ಇತ್ತೆ ಇತ್ತುಂಡಲ ತಿನರ ಬಗ್ಗುಜಿ ಅಂಚ ಆತಂಡು. ಇತ್ತೆದ ಜೋಕ್ಲೆಗಂತ ಇಜ್ಜೆ, ಏತೇ ಮಲ್ತ್ ಕೊರ್ಲ ಬುಡ್ಚೆ. ದುಂಬುದ ಜೋಕುಲು ಅಂಚಾತ್, ದುಂಬುದ ದೋ ಜೋಕುಲು ಯಾಪಗ್ಲ ಸೈಲೆಂಟ್, ಇತ್ತೆದ ಜೋಕುಲು ಅಂತ ವೈಲೆಂಟ್. ನಮ್ಮ ದುಂಬು ಒಂದೇಕ್ ಸೊಸೈಟಿ ದಾರಿ ಇತ್ತ ನುಪ್ಪು ಮಲ್ತೊಂದಿತ್ತ ಎಂಕುಲು ಎಡ್ಡೆ ಆವೊಂದಿತ್ತುಂಡು. ಅಂಚೆನೆ ಬಾಯ್ಲ್ಡ್ ರೈಸ್ ಮಲ್ತೊಂದು ಉಣ್ಣೊಂದಿತ್ತ, ಬಾರಿ ಸೋಕು ಆವೊಂದಿತ್ತುಂಡು. ಕುಡಿತ chatni ಮಲ್ತದು ಬೆಚ್ಚ ಬೆಚ್ಚ ಮಧ್ಯಾಹ್ನದ ಉಣಸ್ ಎಂಕುಲು ಸಾಲೆಡ್ ಬರ್ನಾಗ ಎಂಕಲ್ನ ಅಕ್ಕ ರೆಡಿ ಮಲ್ತ್ ದೀವೊಂದಿತ್ತೋಳು ಅಕ್ಕ ದುಂಬು. ಅಲ್ಲೇ ಮದ್ಮೆ ಬೊಕ್ಕ ಇಜ್ಜಿ ಸಾಲೆಡ್ ಬಾರಿ ಬತ್ತಿ ಬೊಕ್ಕ ಬಾರಿ ರೆಡಿ ಮಲ್ತದ ಎಂಕ್ಲೆ ಪೂರ ಅಡಿಗೆ ಬೆಚ್ಚ ಬೆಚ್ಚ ಮಲ್ತ್ ದೀವೊಂದಿತ್ತೋಳು. ಐಟ್ ಒಂಜಿ ಕುಡಿತ ಚಟ್ನಿಲ ಒಂಜಿ ಪೂರ ನೆನಪು ಉಂಡು ನಮಕ್. ಅಕ್ಕ ಗೀತ ಮದ್ಮೆ ಆತ ನಂಚ ಮದ್ಮೆ ಬೊಕ್ಕ ಇಜ್ಜಿ ಉಂದು ಪೂರ ಕುಡುತ chatni ಮಾತ ತಿಂತನ್ ಬಾರಿ ಬಂಗ ಎಂಕುಲು ಕಮ್ಮಿ ಕುಡುತ chatni ತಿಂತನ ಅಕ್ಕ ಮದ್ಮೆ ಆಯಿ ಬೊಕ್ಕ. ಮಲ್ಲಕ್ಕ ಮದ್ಮೆ ಆಯಿ ಬೊಕ್ಕ ಕುಡುತ chatni ಯಾನ್ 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 ಮದ್ಮೆ ಬೊಕ್ಕನೆ ತಿಂದಿನ ಅಂದು ಯಾನೇ ಮಲ್ತದು ಸುಮಾರು ಸರಿ ಮಲ್ತು ತಿಂದೇನು. ಇಂಕ ದುಂಬು ದುಂಬುರ್ದಿಂಚಲ ಇಷ್ಟನೇ ಕುಡುತ chatni. ಉನಾರ ಒಂಜಿ ಟೇಸ್ಟೇ ಬೇತೆ. ಅಂಡ ವೈಟ್ ರೈಸ್ಗೆ ಎಂಚ ಆಪುಂಡು ಗೊತ್ತುಜಿ, ಬಾಯ್ಲ್ಡ್ ರೈಸ್ ಬಾರಿ ಸೋಕಾಪುಂಡು. ಮಸ್ತ್ ಕೆಂಪಾವುಡವು, ಮಸ್ತ್ ಕೆಂಪಾಯಿನಾತ್ ಎಡ್ಡೆವು.
ಮಲ್ಲಕ್ಕನ ಅಡಿಗೆ ಕೋರಿದ ಅವು ಒಂದು ಪೂರ ಸೋಕಾಪುಂಡು. ಮಸ್ತ್ ಲಾಯ್ಕ್ ಆಪುಂಡು ಮಲ್ಲಕ್ಕನ. ಇತ್ತೆಲ್ಲ ಸೋಕಾಪುಂಡು ಎನ್ನ ಅತ್ತಿಗೆ ನಗುಲು ಮಲ್ಪುವೆರು, ಅವುಲ ಸೋಕಾಪುಂಡು. ಅಂಡ ದುಂಬು ಎಂಕುಲು ಎಲ್ಲಿ ಇಪ್ಪುನಗ ಮಲ್ಲಕ್ಕನೆ ಮಲ್ತು ಕೊರೊಂದಿತ್ತೇನು. ಅಂಚಾದ್ ಮಲ್ಲಕ್ಕನ ಅಡಿಗೆ ಸೂಪರ್ ಅಡಿಗೆ. ಯಾನಿತ್ತೆ ವರ ವರ ಏನೆತ್ತುಂಡಲ ಎನ್ನ ಅಕ್ಕಡನೆ ಕೇಂದು ಮಲ್ಪುವೆ, ಅವರೊಂಜಿ ಗೊತ್ತಾಯ್ಜಿಂಡ ಅಕ್ಕನೆ ಮಂದು ಕೊರ್ಪೇರು. ಸೂಪರ್ ಅಡಿಗೆ ಮಲ್ಲಕ್ಕನ. ಸೋಕು ಕೆಂಪಾಮ್ನ ಮುಟ್ಟ ಫ್ರೈ ಆವಡವು, ಇಜ್ಜಿಂಡವು ಟೇಸ್ಟೇ ಬರ್ಪುಜಿ. ಮೀಡಿಯಮ್ ಫ್ಲೇಮ್ ಉಡ್ದಿಲೆ, ಹೈ ಫ್ಲೇಮ್ ಉಡ್ದಿ ಕಂಚುಡು ಕಂಚಿಂಡವು ತಿಂಡ್ರಾಪುಜಿ. ಹಾರ್ಸ್ ಗ್ರಾಮ್ chatni ದುಂಬೊಂಜಿ ಅಂಬಡೆ chatni ಮಲ್ತೊಂದಿತ್ತ, ಬಾರಿ ಸೋಕುದ ಉಣಸ ಒಂದಿತ್ತು ನಮಕ್. ಆ ಮೀನ್ದ ಕೈಪುಲ ಬೊಡ್ಚಿ, ಕೋರ್ದ ಕೈಪುಲ ಬೊಡ್ಚಿ, ದುಂಬುದ ಅಂಬಡೆದ chatni ಕುಕ್ಕುದ chatni ಇತ್ತಂಡ ಉಣಸು ಸೂಪರ್ ಸೂಪರ್. ದಿನಕ್ಕೂ ನಾಲ್ಕು ಸರ್ತಿ ಉಂಡಲ ಬಡ ಒಂದಿತ್ತುಂಡು. ಇತ್ತೆ ಹೊರ ಉಂಡ ಮರ್ದಿನ ಮುಟ್ಟಲ ಬಡ ವರ ಸುರಾಪುಜಿ. ಇತ್ತದ ಪುಡ್ಡೇ ಅಂಚಿತ್ತನ ಪುಡ್ಡು ಯಾನ್ ಮಲ್ಪೆ ದುಂಬುದ ಪೂರಲ ಕುಕ್ಕುದ chatni ಕುಕ್ಕುದ ಟೈಮುಡು ಪೂರ ಮಲ್ಪುವೆ. ಊರುಡೀನ ಮತ್ತ ಇಂಚ ಮಲ್ತೊಂದಿತ್ತೆ ಎಂಕುಲು ದುಂಬು ಬಾರಿದೆತ್ತ ಗಟ್ಟಿ ಅವು ಒಂದು ಪೂರ ಯಾನ್ ಮಲ್ಪುವೆ. ಯಾನ್ ಅವೇನು ಉಂದು ಮಲ್ಪುಜಿ, ಮನದ ಮದದುಜಿ. ತಿಂಗಳು ವರ ಬಾರಿದತ್ತ ಗಟ್ಟಿ ಅವು ಒಂದು ಪೂರ ಮಲ್ತೊಂದುಲ್ಲ ಎನ್ನ. ಕುಕ್ಕುದ ಸೀಸನ್ ಆತುಜಿ, ಗುಜ್ಜೆದ ಗಟ್ಟಿ, ಗುಜ್ಜೆದ ಇಡ್ಲಿ, ಗುಜ್ಜೆದ ಪೂರ ಮಲ್ಪುವೆನು. ಗುಜ್ಜೆ ತಿಂದ ಎಂಕುಲು ಮುರಣಿ ಈ ವರ್ಷದ ಫಸ್ಟ್ ಗುಜ್ಜೆ ನಮ್ಮ ತಿಂದ ಈ ಸರಿ. ಊರುಡು ಸಮೇತ ತಿಂತೆರೆ ಇಜ್ಜ, ನಮಕ್ ಬೊಂಬೈಡ್ ತಿಕ್ಕುಂಡು. ಪನ್ಪಿನಿ ಬೊಂಬೈಡ್ ದಾಲ ತಿಕ್ಕುಜಿಂದು ಬಂಡದ, ಆಂಡ ಬೊಂಬೈಡ್ ಪೂರ ತಿಕ್ಕುಂಡು, ಪೂರಲ ತಿಕ್ಕುಂಡು ಬೊಂಬೈಡ್. ತಿಂಗ್ ಬೊಂಬೈಡ್ ತಿಕ್ಕಂದನ ವಸ್ತು ಪಂಡದು ದಾಲ ಇಜ್ಜಿ, ಪೂರಲ ತಿಕ್ಕುಂಡು ಬೊಂಬೈಡ್. ದುಡ್ಡು ಕೊರ್ನಾಂಡ್ ಒಂಜಿ ದುಡ್ಡು ಒಂಜಿ ಇತ್ತುಂಡಾಂಡ್ ಬೊಂಬೈಡ್ ಒಂಜಿ ಎಂಚಿನಲ ತಿಕ್ಕುಂಡು. ನಿಕ್ಲೆಗ್ ಏನ ಬೋಡು ಬೋಡು ಪೂರ ತಿಕ್ಕುಂಡು. ಆಂಡ ಇದ ಮುಟ್ಟ ಒಂಜಿ ಎಂಕ್ ಅಂಬಡೆ ಒಂಜಿ ತಿಕ್ಕಿಜಿ, ಬೊಕ ಪೂರ ತಿಕ್ಕುದುಂಡು. ತೇವುದ ಬೋಡ, ತೇವುದ ಎಂದು ಬೋಡ, ತೇವುದ ಇರೆ ಬೋಡ, ಬೊಕ್ಕ ಉಜ್ಜೆ ಬೋಡ, ಕಿಂಜ ಕಿಂಜ ಗುಜ್ಜೆ ಬೋಡ, ಕುಕ್ಕು ಬೋಡ, ಪೂರಲ ತಿಕ್ಕುಂಡು. ಕುಕ್ಕು ಅವು ಉಂದು ಪೂರ ತಿಕ್ಕುಂಡು. ಆಂಡ ಊರುಡು ತಗಲೇಗೆ ತಿಕ್ಕುಜಿ ಇತ್ತೆ ಪಂಡ್ರ ಪೋಂಡ ಊರ್ದಕ್ಲೆಗೆ ಕಮ್ಮಿ ಆತಂಡ. ಆಂಡ ಬೊಂಬೈಡ್ ಪೂರ ತಿಕ್ಕುಂಡು. ದುಡ್ಡು ಒಂಜಿ ಇತ್ತುಂಡ ಪೆಲತರಿಲ ಮಾರ ದೀಪೇರು. ಗುಜ್ಜೆದ ಬೋ ಬೋಲೆ ಉಂಡತ, ಬೋಲೆ ಪೆಲತರಿ ಪೆಲತರಿ ಅವೆಲ್ಲ ಮಾರುವೇರು ಮುಲ್ಪ.
ನಮಕ್ ಅವಕ್ಕೊಂಜಿ ಟೆನ್ಷನ್ ಇಜ್ಜಿ ಊರುಡು. ಇತ್ತ ಗುಜ್ಜೆದ ಪಚ್ಚಿರು ಪಾಡ್ರ ಪಾಡ್ನಾಂಡಲ ನಮಕ್ ಗುಜ್ಜೆಲ ತಿಕ್ಕುಂಡು. ಹಲಸಿನ ಹಲಸಿನ ಹಲಸಿನಕಾಯಿ ಎಲ್ಲ ಸಿಗುತ್ತೆ ನಮಗೆ ಇಲ್ಲಿ. ಎಲ್ಲ ಎಂತ ಬೇಕು ನಿಮಗೆ ಅದು ಎಲ್ಲ ಸಿಗುತ್ತೆ. ತುಲೆ ಕೆಂಪ ಒಂದು ಲಾಯ್ಗ್ ನನ್ನೆಲ್ಲ ಕೆಂಪವಡು tasty ಅವಡು chatni. ಈಗಿಂದ ನಾನು ಗಿರ್ಪುವೆರೆ ನಾನು chatni ಟೇಸ್ಟ್ ಆಯ್ನಾತ್ ಎಡ್ಡೆನೆ. ಇತ್ತೆ ತುಲೆ ಇನಿ ಯಾನ್ ವೀಡಿಯೋ ಮಲ್ತೊಂದಿತ್ತಲಕ್ಕನೆ ಎನ್ನ ಮೂಜಿ ಕಟ್ ಮಲ್ತೇರಿ ಏರಿಂದು ಗೊತ್ತುಜಿ ಕೊರ್ಪೇರು ಕಟ್ ಮಲ್ಪೇರು ಅಂಚಿತನ ಮೋಸ ಮಲ್ತು ದಾಯಿಗಿಂದ ಮಲ್ಪೇರು ಮಲ್ಪರನೆ ಬಲ್ಯ ತಾವು ಕಟ್ಟು ದಾಯಿ ಮಲ್ಪೇರು ಕಟ್ ಮಾಡಬಾರ್ದಲ್ವಾ. ನೋಡಿ ನಾನು ವೀಡಿಯೋ ಮಾಡ್ತಿರುವಾಗಲೇ ಮೂರು ಕಟ್ಟಾಯಿತು ನಂದು. ನಾವು ಎಷ್ಟು ಕಷ್ಟಪಟ್ಟು ಎಲ್ಲಿ ಇನ್ನೊಬ್ಬರ ಇದಕ್ಕೆ ಹೋಗಿ ನಾವು ಮಾಡ್ತೀವಿ ಅಂದರೆ ಎಷ್ಟು ಕಷ್ಟ ಇದೆ ಅಂತ ನಮಗೂ ಮಾತ್ರ ಗೊತ್ತು. ಅವರು ಕೊಟ್ಟು ತಗೊಳ್ಳೋದಾದರೆ ಅವರು ಯಾಕೆ ಕೊಡಬೇಕು? ಕೊಡಲೇಬಾರ್ದಲ್ವಾ? ಹಗಲು ಕೊರ್ದು ತೆತೊನ್ನಂಡ ದಾಯಿ ಕೊರುಡಗಲು ಕೊರ್ರ ಬಲ್ಲಿ. ತುಂಬಾ ಬೇಜಾರಾಯಿತು. ಇವಾಗ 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 ಅಷ್ಟೇ ಒಂದು ಐದು ನಿಮಿಷದಲ್ಲಿ ಮೂರು ಕಟ್ಟಾಯಿತು ನಂದು. ಯಾರು ನಾನು ಇವಾಗ ಮೂರು ಜನರಿಂದ ತಗೊಂಡೆ, ಅವರೇ ಕಟ್ ಮಾಡಿದ್ದಂತ ನನಗೆ ಗೊತ್ತು. ಅವರದೇ ನಾನು ಅನ್ಸಬ್ ಮಾಡಿಬಿಡ್ತೀನಿ. ನಾ ಅವ್ರು ನಮ್ಮನ್ನು ಅನ್ಸಬ್ ಮಾಡುವಾಗ ನಾವೆಂತಕ್ಕೆ ಸತ್ಯ ಸಾಧ್ಯದಲ್ಲಿ ಹೋಗಬೇಕು? ನಾವು ಕೂಡ ಅವರಿಗೂ ಕೊಟ್ಟು ನಮ್ಮನ್ನು ಅನ್ಸಬ್ ಮಾಡುವಾಗ ನಾವು ಯಾಕೆ ಮಾಡಬೇಕು ಅವರಿಗೆ? ನಮಗೂ ಬೇಜಾರಾಗುತ್ತೆ. ಯಾಕೆ ಎಲ್ಲರೂ ಮುಂದೆ ಮುಂದೆ ಹೋಗ್ಬೇಕಂತ ಎಲ್ಲರೂ ಎಲ್ಲರ ಮನಸ್ಸಲ್ಲಿ ಇರಬೇಕು. ಇದು ನಾವೇ ಮುಂದೆ ಹೋಗ್ಬೇಕು, ಅವರು ಮುಂದೆ ಆಗಬಾರ್ದು ಅಂತ ಯಾರ ಮನಸ್ಸಲ್ಲಿ ಇರಬಾರ್ದು. ಅದು ತಪ್ಪು ಕಲ್ಪನೆ ನಮ್ಮದು. ತುಲೆ ಕುಡು ಬಾರಿ ಸೋಕಾಂಡು ತುಲೆ ಇಂಚಾವುಡು ಕುಡು ತಾರೈ ಬೆಳ್ಳುಳ್ಳಿ ಪುಲ್ಲಿ ಪೂರನೆಕ ಪಾಡಿಯ ಕುಡು ಪಾಡಿಯ ಕುಡು ಸೋಕುಲ ನುಂಬುದೆ ದುಂಗ ದೀತನು ದೈವಂಡವು ಬೊಕ್ಕ ಚಂಡಿದೆ ಅವು ಕಾಯಿಜು ಬೇಗ. ಯಾ ಕೆಲವರು ನಂದು ವಾಪಸ್ ತಗೊಂಡಿದ್ದಾರೆ, ಯಾಕಂತ ಗೊತ್ತಿಲ್ಲ. ನೋಡುವ, ಇನ್ನೊಂದು ಕನೆ ಕನೆಕ್ಟ್ ಮಾಡಿ ಇಡ್ತೀನಿ ನಾನು, ಯಾರೆಲ್ಲ ತಗೊಳ್ತಾರೆ ಅಂತ ನಂಗೆ ಗೊತ್ತಾಗುತ್ತೆ. ನಾನು ಕೂಡ ಹಾಗೆ ಮಾಡ್ತೀನಿ. ನಾವು ಕೂಡ ಹಾಗೆ ಮಾಡಿದರೆ ಮಾತ್ರ ಅವರಿಗೆ ಗೊತ್ತಾಗೋದು. ನಮ್ಮದು ನೋವೇನಂತ ಅವರಿಗೆ ಗೊತ್ತಾಗಬೇಕಾದ್ರೆ ನಾವು ಕೂಡ ಹಾಗೇನೆ ಮಾಡಬೇಕು. ಎಲ್ಲಿ ಯಾರು ಗಿಫ್ಟ್ ಕೊಟ್ಟರು ಅವರು ಅದು ವಾಪಸ್ಸೇ ತಗೋಬೇಕು. ನಾವು ಕೂಡ ಎಷ್ಟು ಇದರಲ್ಲಿ ನಾವು ಮಾಡ್ತೀವಿ ಅಂತ ನಮ್ಗೆ ಗೊತ್ತು. ನೋಡಿ, ಇದು ಮಾಡಿದೆ ನೋಡಿ. ಈಗ ಟಿಫಿನ್ ಇದಕ್ಕೆ ಹಾಕಿ chatni ರೆಡಿ ಮಾಡ್ತೀನಿ ನೋಡಿ. chatni ರೆಡಿ ಆಯಿತು. ನಂದು ವೈಟ್ ರೈಸು ಏ ದಾಲ್, ಒಂದು ದಾಲ್ ವೈಟ್ ರೈಸ್ the chatni ready ಆಂಡುತ್ತಲೇ. Chatni super chatni, tasty ತುಕ. ಹ್ಞೂ ಸೂಪರ್. ನಿಗಲಿಗೊಂದು ವಿಡಿಯೋ ಇಷ್ಟ ಅಂಡ ಶೇರ್ ಕಮೆಂಟ್ ಒಂಜಿ ಮಲ್ಪ್ಲೆ, ಒಂಜಿ ಲೈಕ್ ಕೊರ್ನ ಮದಪಡೆ. ಏರ್ಲ ಪ್ಲೀಸ್ ಒಂಜಿ ಕನೆಕ್ಟ್ ಆದ ರಿಟರ್ನ್ ಮಲ್ತೊ ನೋಡಿ, ಕನೆಕ್ಟ್ ಆಗಿ ರಿಟರ್ನ್ ತಗೋಬೇಡಿ ಪ್ಲೀಸ್. ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್. ನಾವು ಕೂಡ ಕಷ್ಟಪಟ್ಟು ಕೊಡ್ತೀವಿ. ದಿನ ದಿನದಲ್ಲಿ ಎಷ್ಟೊತ್ತು ನೋಡಿ ನಾವು ಮೊಬೈಲಲ್ಲಿ ಇದ್ದು ನಾವು ತಗೊಳ್ಳೋದು, ಅದನ್ನು ನೀವು ಕೊಟ್ಟರೆ ರಿಟರ್ನ್ ತಗೊಂಡ್ರೆ ತುಂಬಾ ಬೇಜಾರಾಗುತ್ತೆ. ನೀವು ಕೂಡ ಊಟ ಮಾಡಿ. ಸೂಪರ್. Bye bye.